ಹಾಯ್ ಫ್ರೆಂಡ್ಸ್, ಬಾಂಧವ್ಯ ಧಾರಾವಾಹಿಯ ಮೊದಲನೇ ಸಂಚಿಕೆಯನ್ನು ನೋಡಿದ್ವಿ. ಆ ಸಂಚಿಕೆಯಲ್ಲಿ ಕಾಮಾಕ್ಷಮ್ಮನಿಗೆ ಮೂರು ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಬ್ಳು ಹೆಣ್ಮಗಳು. ಈಗ ದೊಡ್ಡ ಮಗಂಗೆ ಹುಡುಗಿನ ನೋಡ್ತಾ ಇರ್ತಾರೆ. ಆದರೆ ದೊಡ್ಡ ಮಗ ಸುರೇಶ ಒಂದು ಹುಡುಗಿನ ಪ್ರೀತಿ ಮಾಡ್ತಾ ಇರ್ತಾನೆ. ಆ ಹುಡುಗಿಗೆ ಆಲ್ರೆಡಿ ಮದುವೆ ಆಗೋಗಿರುತ್ತೆ. ಆದ್ರಿಂದ ತನ್ನ ಫ್ಯಾಮಿಲಿ ಸಂತೋಷಕ್ಕೋಸ್ಕರ ಅವನು ಈ ಮದುವೆಗೆ ಒಪ್ಕೊಂಡಿರ್ತಾನೆ. ಆದರೆ ಕಾಮಾಕ್ಷಮ್ಮ ಮಾತ್ರ ಭೇದ ಭಾವ ಮಾಡ್ತಾ ಇರ್ತಾಳೆ. ಮಗಳನ್ನ ಮುಂದಿಟ್ಕೊಂಡು ಮಗಂಗೆ ಅನ್ಯಾಯ ಮಾಡ್ತಿರ್ತಾಳೆ. ಆದರೆ ದೊಡ್ಡ ಮಗಂಗೆ ಇದು ಯಾವುದು ಗೊತ್ತಾಗಿರಲ್ಲ. ಆದರೆ ಚಿಕ್ಕ ಮಗಂಗೆ ತನ್ನ ತಾಯಿ ಬುದ್ಧಿ ಏನು ಅಂತ ಗೊತ್ತಾಗಿರುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನು ನೋಡೋಣ. ಅಲ್ಲ, ನಾನು ಸಂತೋಷ ಸುದ್ದಿ ಹೇಳಬೇಕು ಅಂತ ಕಾಯ್ತಾ ಇದ್ರೆ ಇವಳು ಇಷ್ಟೊತ್ತಾದ್ರೂ ಕಾಲೇಜಿಂದಾನೇ ಬರ್ಲಿಲ್ವಲ್ಲ? ಶಾಲಿನಿ, ಬಂದ್ಯಾ? ನಾನು ಅವಾಗ್ಲಿಂದ ನಿನಗೋಸ್ಕರನೇ ಕಾಯ್ತಾ ಇದ್ದೀನಿ. ಹೌದಾ? ಏನಮ್ಮ ವಿಷಯ? ಮನೆ ಒಳಗಡೆನೆ ಮಾತಾಡ್ಬೋದಿತ್ತಲ್ಲ, ಇಲ್ಲೇ ಯಾಕೆ ನಿಂತ್ಕೊಂಡಿದ್ಯಾ? ಅಯ್ಯೋ, ಇದು ಮನೆ ಒಳಗಡೆ ಮಾತಾಡೋಂಥ ವಿಚಾರ ಅಲ್ಲ ಕಣೆ. ಮನೆ ಒಳಗಡೆ ನಿಮ್ಮ ಅಣ್ಣ ಇದ್ದಾನೆ, ಇವತ್ತವನು ಆಫೀಸ್ಗೆ ಹೋಗಿಲ್ಲ. ನಾನು ನಿನಗೆ ಮದುವೆ ಫಿಕ್ಸ್ ಆದರೆ ನಿನ್ನ ತಂಗಿಗೊಂದು ಚಿನ್ನದ ಸರ ಮಾಡಿಸ್ಕೊಡು, ಪಾಪ ಅವಳಿಗೆ ಒಂದು ಒಡವೆನೇ ಇಲ್ಲ ಅಂತ ಹೇಳಿದ್ದೀನಿ. ಅದಕ್ಕೆ ಅವನು ಒಪ್ಕೊಂಡ ಕಣೆ. ಇದನ್ನ ಹೇಳೋಣ ಅಂತಾನೆ ಕಾಯ್ತಾ ಇದ್ದೆ. ಏನು, ಅಣ್ಣ ನನಗೆ ಚಿನ್ನದ ಸರ ಮಾಡಿಸ್ಕೊಳಕ್ ಒಪ್ಕೊಂಡ? ವಾವ್, ಎಂತ ಸಂತೋಷ ಸುದ್ದಿ ಹೇಳಿದ್ಯಮ್ಮ. ಹಾ, ಇದೇ ಖುಷಿಲಿ ಅಣ್ಣ ನನ್ನ ಹತ್ರ ಇರೋ ಒಡವೆಗಳ ಜೊತೆಗೆ ಇದು ಒಂದು ಸೇರ್ಕೋತು ಅಂತ ಹೇಳ್ಬಿಡ್ಬೇಡ. ಇಲ್ಲಪ್ಪ, ನೀನ್ ನನಗೋಸ್ಕರ ಇಷ್ಟೆಲ್ಲ ಮಾಡ್ಬೇಕಾದ್ರೆ ನಾನು ಯಾಕೆ ಅದನ್ನೆಲ್ಲ ಹೇಳಿ? ಸರಿ ಸರಿ, ನಡಿ, ಮನೆ ಒಳಗಡೆ ಹೋಗೋಣ. ಏನ್ ಮಹೇಶ್, ನೀವು ಅವತ್ತಿಂದ ಹೇಳ್ತಾನೆ ಇದ್ದೀರಾ, ಇವತ್ತಲ್ಲ ನಾಳೆ ನಮ್ಮ ಮನೆಯವ್ರ ಜೊತೆ ನಮ್ಮಿಬ್ರು ಪ್ರೀತಿ ವಿಚಾರ ಮಾತಾಡ್ತೀನಿ ಅಂತ. ಇನ್ನು ಎಷ್ಟು ದಿನ ಕಾಯ್ಬೇಕು ನಾನು?
ಅ, ನಿಶ್ಚಿತ, ಅ, ಅದು ಈಗ ನಮ್ಮ ಅಣ್ಣಂಗೆ ಮನೇಲಿ ಹುಡುಗಿನ ಹುಡ್ಕಕ್ಕೆ ಶುರು ಮಾಡಿದ್ದಾರೆ. ಅವನ ಮದುವೆ ಆದ ಕೂಡಲೇ ನಮ್ಮಿಬ್ರು ವಿಚಾರನ ನಾನು ಮನೇಲಿ ಮಾತಾಡ್ತೀನಿ, ಸರಿನಾ?
ಸರಿ.
ಆದರೆ ನಿನಗೆ ನಾನು ಕೆಲವೊಂದು ವಿಷಯಗಳನ್ನು ಹೇಳಬೇಕು.
ಏನದು ಮಹೇಶ್?
ಅದು ಆ, ನಮ್ಮ ಅಣ್ಣ ಇದ್ದಾನಲ್ಲ, ಪಾಪ ಅವನು ನಮ್ಮಮ್ಮ ಏನೇ ಹೇಳಿದ್ರು ಅದನ್ನೆಲ್ಲ ಚಾಚೂ ತಪ್ಪದೆ ಮಾಡ್ತಾನೆ. ಆದರೆ ನಮ್ಮಮ್ಮ ಅವನ ಹತ್ರ ಕೆಲಸ ಎಲ್ಲ ಮಾಡಿಸ್ಕೋತಾರೆ, ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ತೆಗೆಸ್ಕೋತಾರೆ. ಆದರೆ ಪಾಪ ಬೆನ್ನ ಹಿಂದೆ ಚೂರಿ ಹಾಕೋದು ಅಂತಾರಲ್ಲ, ಆ ಥರ ಕೆಲಸ ಮಾಡ್ತಾರೆ. ಇದು ಯಾವುದು ಅವನಿಗೆ ಗೊತ್ತೇ ಆಗಲ್ಲ. ನಾನು ಎಷ್ಟೋ ಸತಿ ಅವನಿಗೆ ಹೇಳಿದ್ದೀನಿ, ಆದರೆ ಅವ್ನು ನನ್ನ ಮಾತು ಕೇಳೋದೇ ಇಲ್ಲ.
ಅಂದ್ರೆ ನೀವು ಹೇಳೋದು ನನಗೆ ಅರ್ಥ ಆಗ್ತಿಲ್ಲ.
ನಮ್ಮಣ್ಣ ಎಲ್ಲನೂ ಮಾಡ್ತಾನೆ, ಆದರೆ ನಮ್ಮಮ್ಮ ಅವನು ಏನು ಮಾಡ್ತಿದ್ದಾನೆ ನನಗೆ ಅಂತ ನೆಂಟ್ರ ಹತ್ರ ಎಲ್ಲ ಫೋನ್ ಮಾಡಿ ಹೇಳ್ಕೊಂಡು ಬರ್ತಾರೆ. ಇದನ್ನು ನಾನೇ ಎಷ್ಟೋ ಸತಿ ಕಣ್ಣಾರೆ ನೋಡಿದ್ದೀನಿ, ಅಣ್ಣಂಗೂ ಹೇಳಿದ್ದೀನಿ. ಆದರೆ ಅಣ್ಣ ಹೋಗ್ಲಿ ಬಿಡು ಅಮ್ಮ ಅಲ್ವಾ ಅಂತ ಎಲ್ಲ ಸಹಿಸ್ಕೊಂಡು ಹೋಗ್ತಾನೆ. ಅವ್ನು ಸಹಿಸ್ಕೊಳ್ಳೋದಕ್ಕೆ ಅವ್ರು ಇನ್ನೂ ಜಾಸ್ತಿ ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ.
ಹಾಗಾದ್ರೆ ನಾನು ನೀನು ಮದ್ವೆ ಆಗಕ್ಕಾಗಲ್ಲ, ನಿಮ್ಮಮ್ಮ ಒಪ್ಕೋಬೇಕಲ್ಲ.
ಅದ್ರ ಬಗ್ಗೆ ಮಾತ್ರ ತಲೆ ಕೆಡ್ಸ್ಕೊಬೇಡ. ಯಾಕಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತು ನಾನು ಅವ್ರು ಹೇಳಿದ ಒಂದು ಮಾತು ಕೇಳಲ್ಲ ಅಂತ. ನಾನೀಗ ನಮ್ಮಿಬ್ಬರ ವಿಷಯ ಹೇಳ್ದೆ ಅಂತ ಇಟ್ಕೋ, ಅವ್ರು ಬೇಡ ಅಂತಾನೆ ಹೇಳ್ತಾರೆ. ಆದರೆ ನಾನು ನಿಶ್ಚಿತನೇ ಮದುವೆ ಆಗೋದು ಅಂದರೆ ಅವ್ರು ಏನೂ ಮಾಡ್ಕೊಳಕ್ಕಾಗಲ್ಲ.
ಹೌದಾ? ನಿಮ್ಮಮ್ಮನ ವಿಚಾರ ಬಿಡು, ಆ, ನಿಮ್ಮಣ್ಣ?
<laughs> ಅವನ ಬಗ್ಗೆ ಯೋಚನೆ ಮಾಡೋ ಹಾಗೆ ಇಲ್ಲ. ಅಣ್ಣ, ನಾನೊಂದು ಹುಡುಗಿನ ಪ್ರೀತಿಸ್ತಿದ್ದೀನಿ, ನಿನಗಿಂತ ಮುಂಚೆ ನಾನೇ ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ರು ಅವನೇನು ಬೇಡ ಅನ್ನಲ್ಲ.
ಈ ಕಡೆ ಕಾಮಾಕ್ಷಮ್ಮ ತನ್ನ ದೊಡ್ಡ ಮಗ ಸುರೇಶನ್ ಕರ್ಕೊಂಡು ಹುಡುಗಿ ನೋಡೋಣ ಅಂತ ಹುಡುಗಿ ಮನೆಗೆ ಬಂದಿರ್ತಾರೆ. ನಾವಂತೂ ನಮ್ಮ ಹುಡುಗಿನ ತೋರ್ಸಾಯ್ತು, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ರೆ? ಅಯ್ಯೋ, ನಂದೇನೂ ಇಲ್ಲ, ಆ, ಮುಖ್ಯವಾಗಿ ನನ್ನ ಮಗಂಗೆ ಹುಡುಗಿ ಇಷ್ಟ ಆಗ್ಬೇಕು ಅಷ್ಟೆ. ಸುರೇಶ, ಹುಡುಗಿ ಹೇಗಿದ್ದಾಳೆ, ನಿನಗಿಷ್ಟ ಆಯ್ತಾ? ಏನಾದ್ರೂ ಮಾತಾಡೋ.
ನಿಮ್ಮ ಮಗಳು ನನಗೆ ಇಷ್ಟ ಆಗಿದ್ದಾರೆ, ಅವರ ಅಭಿಪ್ರಾಯ ಏನು ಅಂತ ಹೇಳಿದ್ರೆ?
ಸುಮಾ, ಹೇಳಮ್ಮ. ಅಮ್ಮ, ನೀನು ಅಪ್ಪ ಹೇಗೆ ಹೇಳ್ತೀರೋ ಹಾಗೆ, ನಂದೇನಿಲ್ಲ. ಅವಳು ಹೇಳ್ತಿದ್ದಾಳೆ ಆ, ನೀನು ಅಪ್ಪ ಒಪ್ಪಿದ್ರೆ ನಂದೇನಿಲ್ಲ ಅಂತ. ಹಾಗಾದ್ರೆ ನಾವು ಹುಡುಗಿ ಅಭಿಪ್ರಾಯಕ್ಕಿಂತ ನಿಮ್ಮ ಅಭಿಪ್ರಾಯ ಕೇಳಬೇಕು.
ಅದು ನಮಗೇನೋ ಹುಡುಗ ಇಷ್ಟ ಆಗಿದ್ದಾರೆ, ಆದರೆ ನನಗೆ ಇಬ್ಬರು ಹೆಣ್ಮಕ್ಳು, ಇವಳೇ ದೊಡ್ಡವಳು, ಇನ್ನೂ ಒಬ್ಳು ಮದುವೆ ಮಾಡಬೇಕು. ಹಾಗಾಗಿ ನನ್ನ ಕೈಲಾಗಿದ್ದ ಮಟ್ಟಿಗೆ ನಾನು ಮದುವೆ ಮಾಡ್ಕೊಡ್ತೀನಿ.
ಅಂದ್ರೆ ನೀವ್ ಹೇಳೋದೇನು, ಆ ಹುಡುಗಿ ಮನೆಯವ್ರಿಗೆ ಮಾತ್ರ ಖರ್ಚಿರುತ್ತೆ, ಹುಡ್ಗನ್ ಮನೆಯವ್ರಿಗೇನು ಇಲ್ಲ ಅಂತಾನ? ನಮಗೂ ಒಬ್ಳು ಮಗಳಿದ್ದಾಳೆ, ನಾಳೆ ನಾವು ಅವಳಿಗೆ ಮದ್ವೆ ಮಾಡಬೇಕು. ಅದು ಅಲ್ಲದೆ ನಮ್ಮ ಸುರೇಶನ್ ಹಿಂದೆ ಇನ್ನೂ ಒಬ್ಬ ಇದ್ದಾನೆ ಮಹೇಶ ಅಂತ, ಅವನ ಮದ್ವೆನೂ ಮಾಡಬೇಕು. ನಮಗೂ ಎಷ್ಟೊಂದು ಖರ್ಚಿರುತ್ತೆ. ನೀವು ನೋಡಿದ್ರೆ ಕೈಲಾದ ಮಟ್ಟಕ್ಕೆ ಮಾಡ್ಕೊಡ್ತೀನಿ ಅಂತಿದ್ದೀರಲ್ಲ, ನಿಮಗೂ ಇಬ್ರು ಹೆಣ್ಮಕ್ಳು ಇರ್ಬೋದು, ಆದ್ರೆ ಸುಮಂಗ್ ಮದ್ವೆ ಮಾಡ್ಕೊಟ್ಮೇಲೆ ಇನ್ನೊಬ್ಳು ಮದ್ವೆ ಏನ್ ತಕ್ಷಣ ಮಾಡ್ಬಿಡ್ತೀರಾ? ಇಲ್ಲ ಅಲ್ವಾ?
ಅಂದರೆ ನಿಮ್ಮ ಮಾತಿನ ಅರ್ಥ?
ಅಯ್ಯೋ, ನಾವ್ ಇಂಥದ್ದು ಅಂಥದ್ದು ಅಂತ ಏನೂ ಕೇಳಲ್ಲಪ್ಪ. ನೀವು ಮಗಳ ಮದ್ವೆ ಮಾಡ್ತಿದ್ದೀರಾ, ಮಗಳನ್ನ ಬರೀ ಕೈಯಲ್ಲಿ ಕಳಿಸ್ತೀರಾ? ಇಲ್ಲ ತಾನೇ? ಅವಳಿಗೆ ಏನೇನ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರೋ, ಅಳಿಯಂಗೆ ಏನೇನ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನೆಲ್ಲ ಕೊಟ್ಟು ಅದ್ದೂರಿಯಾಗಿ ಯಾವುದು ತೊಂದರೆ ಆಗ್ದಂಗೆ ಮದುವೆ ಮಾಡಿಕೊಟ್ರೆ ನಮ್ಗಷ್ಟೇ ಸಾಕು.
ಪಾಪ ಸುಮಂಗೆ ಹುಡುಗ ಇಷ್ಟ ಆಗಿದ್ದಾನೆ. ಹೇಗೋ ಸಾಲ ಆದರೂ ಪರವಾಗಿಲ್ಲ, ನಾನು ಈ ಮದುವೆ ಮಾಡಲೇಬೇಕು. ಸರಿ, ನೀವು ಏನು ಹೇಳ್ತೀರೋ ಹಾಗೆ.
ಸರಿ, ಹಾಗಿದ್ರೆ ನಾವೇನು ಬರ್ತೀವಿ. ಶಾಸ್ತ್ರಿಗಳನ್ನ ಫೋನ್ ಮಾಡಿ ಒಂದು ಒಳ್ಳೆ ದಿನ ನೋಡಿ ಮದುವೆ ಮಾಡಿ ಮುಗಿಸ್ಬಿಡೋಣ.
<laughs> ಸರಿ.
ರೀ, ಏನ್ರಿ ನೀವು? ಹುಡುಗನ ತಾಯಿ ಅದೇನೇನೋ ಡಿಮ್ಯಾಂಡ್ಗಳನ್ನೆಲ್ಲ ಮಾಡ್ತಿದ್ರು, ನೀವು ಯಾವುದಕ್ಕೂ ಏನು ಮಾತಾಡ್ದೆ ಸರಿ ಅಂತ ಹೇಳ್ಬಿಟ್ರಲ್ಲ. ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು?
ಶ್, ಮೆತ್ತಗೆ ಮಾತಾಡು. ಸುಮಂಗೆ ಈ ಸಂಬಂಧ ಇಷ್ಟ ಆಗಿದೆ. ನಾವು ಮದುವೆ ವಿಷಯ ಪ್ರಸ್ತಾಪ ಮಾಡ್ದಾಗ್ಲೆಲ್ಲ ಅವಳು ಏನಾದರೂ ಒಂದು ಸಬೂಬು ಹೇಳೋಳು. ಆದರೆ ಈ ಹುಡುಗನ್ ನೋಡಿದ ಕೂಡ್ಲೇನೆ ನಿಮ್ಮಿಷ್ಟನೇ ನನ್ನಿಷ್ಟ ಅಂತ ಹೇಳಿದಾಳೆ ಅಂದರೆ ಅವಳಿಗೆ ಹುಡುಗ ತುಂಬ ಇಷ್ಟ ಆಗಿದ್ದಾನೆ ಅಂತ ಅರ್ಥ.
ಅಲ್ಲ ರೀ, ಅವಳಿಗೆ ಇಷ್ಟ ಆಗಿರ್ಬೋದು ನಿಜ, ಹಾಗಂತ ನಾವು ನಮ್ಮ ತಲೆನೇ ಕೊಡೋಕ್ಕಾಗುತ್ತಾ ಹೇಳಿ?
ನೋಡು, ಏನೋ ಒಂದು ಮಾಡಲೇಬೇಕು. ಯಾವತ್ತಿದ್ರೂ ಮನೇಲಿರೋ ಹೆಣ್ಮಕ್ಳನ್ನ ಮದುವೆ ಮಾಡಿ ಕಳಿಸ್ಲೇಬೇಕು ತಾನೆ.
ಅದು ಹಾಗಲ್ಲ ರೀ.
ರಾಜಿ, ನಾನು ಎಲ್ಲ ನೋಡ್ಕೊಳ್ತೀನಿ. ನೀನು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಹೋಗು, ಅದೇನು ಕೆಲಸ ನೋಡು. ರಾಜಿನೇನೋ ಕಳಿಸ್ಬಿಟ್ಟೆ, ಆದರೆ ಅಷ್ಟೊಂದು ದುಡ್ಡನ್ನ ನಾನು ಹೇಗೆ ಹೊಂದಿಸ್ಲಿ? ಸೀತಾರಾಮ್, ನಾನು ನಿಮ್ಮ ಅಂಗಡಿ ಹತ್ರ ಹೋಗಿದ್ದೆ, ಅಲ್ಲಿರಲಿಲ್ಲ. ನೀವು ಇಲ್ಲೇ ಇರ್ತೀರಾ ಅಂತ ಗೊತ್ತಾಯಿತು, ಅದಕ್ಕೆ ಇಲ್ಲಿಗೆ ಬಂದೆ. ಹೌದಾ? ಏನು ರಂಗಣ್ಣ, ಏನಾದರೂ ಮಾತಾಡಬೇಕಿತ್ತಾ? ಹೌದು, ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕಿತ್ತು. ಪರವಾಗಿಲ್ಲ, ಇಲ್ಲೇ ಹೇಳು. ಇಬ್ಬರು ಟೀ ಕುಡ್ಕೊಂಡು ಆರಾಮಾಗಿ ಮಾತಾಡೋಣ. ಅಯ್ಯೋ, ನನಗೆ ಟೀ ಎಲ್ಲ ಏನು ಬೇಡ. ಸರಿ, ಏನು ವಿಷಯ? ಅದು ಸೀತಾರಾಮ್, ನನ್ನ ಮಗಳಿಗೆ ಮದುವೆ ಗೊತ್ತಾಗಿದೆ. ಏನಪ್ಪ, ಸ್ವಲ್ಪ ನಮ್ಮ ಅಂಗಡಿ ಹತ್ರ ಇರೋ, ನಾನು ಆಮೇಲೆ ಬರ್ತೀನಿ. ಸರಿ. ಓ, ಭಾಳ ಸಂತೋಷ. ವಿಷಯ ಏನೋ ಸಂತೋಷದ್ದೇ, ಆದರೆ ಹುಡುಗನ ಮನೆಯವರು ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿನೇ ಮಾಡ್ತಿದ್ದಾರೆ. ನಮ್ಮ ಹುಡುಗಿಗೂ ಹುಡುಗ ಇಷ್ಟ ಆಗಿದ್ದಾನೆ, ಆದರೆ ನನ್ನ ಹತ್ರ ಅಷ್ಟೊಂದು ಹಣ ಇಲ್ಲ. ನೀನು ಸ್ವಲ್ಪ ಸಾಲ ಕೊಟ್ಟರೆ ಬಡ್ಡಿ ಎಷ್ಟಾದರೂ ಪರವಾಗಿಲ್ಲ, ನಾನು ಕಟ್ಕೊಂಡು ಹೋಗ್ತೀನಿ. ಏನು ರಂಗಣ್ಣ ಈ ರೀತಿ ಮಾತಾಡ್ತಿದ್ಯಾ? ನಿನಗೆ ಸಾಲ ಕೊಡದೆ ಇರ್ತೀನಾ? ನೀನು ಬಡ್ಡಿನೇ ಕೊಡಬೇಡ. ನಾನು ಏನು ಕೊಟ್ಟಿರ್ತೀನಿ ಅದನ್ನು ಸಮಯಕ್ಕೆ ಸರಿಯಾಗಿ ವಾಪಸ್ ಕೊಟ್ಬಿಡು ಅಷ್ಟೆ. ನಿನ್ನಿಂದ ತುಂಬ ಸಹಾಯ ಆಯಿತು ಸೀತಾರಾಮ್. ನೀನೇನು ಯೋಚನೆ ಮಾಡಬೇಡ. ನನಗೂ ಮೂರು ಜನ ಹೆಣ್ಮಕ್ಳಿದ್ದಾರೆ. ನಿನ್ನ ಕಷ್ಟ ಏನು ಅಂತ ನನಗೂ ಅರ್ಥ ಆಗುತ್ತೆ. ನಿಂಗೆ ಯಾವಾಗ ದುಡ್ಡು ಬೇಕೋ ಒಂದು ವಾರಕ್ಕೆ ಮುಂಚೆ ಬಂದು ತಿಳಿಸು ಸಾಕು. <laughs> ಸರಿ, ನಾನಿನ್ ಬರ್ತೀನಿ. ಸರಿ ರಂಗಣ್ಣ, ಹೋಗ್ಬಾ, ಒಳ್ಳೇದಾಗ್ಲಿ.
ಹಲೋ ಅಣ್ಣ, ನಿನ್ನ ಫೋನ್ಗೋಸ್ಕರನೇ ಕಾಯ್ತಾ ಇದ್ದೆ. ಹುಡುಗಿ ಮನೆಗೆ ಹೋಗಿದ್ಯಾ? ಇಷ್ಟ ಆಯ್ತಾ ಹುಡುಗಿ? <laughs> ಇದೇನೋ ಇದು, ಮದುವೆ ನಿಂದ ನಂದ? ನನಗಿಂತ ನೀನೇ ಭಾರಿ ಖುಷಿಯಾಗಿದ್ಯಾ? ಹ್ಞೂ, ನಿನ್ನ ಮದುವೆ ಆದ ತಕ್ಷಣ ನಾನು ಮದುವೆ ಮಾಡ್ಕೋಬೋದಲ್ಲ, ಬೇಗ ಲೈನ್ ಕ್ಲಿಯರ್ ಆಗುತ್ತಲ್ಲ, ಅದಕ್ಕೆ ಇಷ್ಟು ಎಕ್ಸೈಟ್ಮೆಂಟ್. ಹ್ಞೂ, ಅಂತೂ ಇಂತೂ ನೀನೇ ಮದುವೆಗೆ ರೆಡಿ ಆಗ್ಬಿಟ್ಟಿದ್ಯಾ ಅನ್ನೋ. ಅಣ್ಣ, ಅದೆಲ್ಲ ಬಿಡು, ಹುಡುಗಿ ಹೆಂಗೆ ಅನ್ಸಿದ್ರು, ಏನೇನು ಮಾತಾಡಿದ್ರಿ ಅದನ್ನಾದರೂ ಸ್ವಲ್ಪ ಹೇಳು. ಏನಿಲ್ಲಪ್ಪ, ನಾನೇನು ಹುಡುಗಿ ಹತ್ರ ಪ್ರೈವೇಟಾಗಿ ಮಾತಾಡಲಿಲ್ಲ. ಎಲ್ಲರೂ ಕೂತಿದ್ವಿ, ಅವರಿಗೂ ನಾನು ಇಷ್ಟ ಆಗಿದ್ದೀನಿ, ನನಗೂ ಅವ್ರು ಇಷ್ಟ ಆಗಿದ್ದಾರೆ ಅಷ್ಟೆ. ಒಂದು ಒಳ್ಳೆ ದಿನ ನೋಡಿ ಮದುವೆ ಮಾತುಕತೆ ಮಾಡೋಣ ಅಂತ ಹೇಳಿ ಬಂದ್ವಿ ಅಷ್ಟೆ. ಏನು ಅಷ್ಟೇನಾ? ಅಮ್ಮ ಆ ಹುಡುಗಿ ಮನೆಯವ್ರ ಹತ್ರ ಏನೂ ಮಾತಾಡ್ಲಿಲ್ವಾ? ಹ್ಞೂ, ನನಗೇನೋ ನಂಬಕ್ಕಾಗ್ತಿಲ್ಲ. ಅಮ್ಮಂದು ಭಾರಿ ಡಿಮ್ಯಾಂಡೇ ಇರುತ್ತಲ್ಲ. ಮಹೇಶ, ಅಮ್ಮ ಡಿಮ್ಯಾಂಡ್ ಮಾಡಿದ್ರು ಅಂತ ನಿನಗೆ ಹೇಗೆ ಗೊತ್ತಾಯ್ತು? ಶಾಲಿನಿ ಏನಾದರೂ ನಿನಗೆ ಫೋನ್ ಮಾಡಿದ್ಲಾ? ಇಲ್ಲ ಅಣ್ಣ, ಅಮ್ಮನ ಬುದ್ಧಿ ಏನು ಅಂತ ನನಗೆ ಗೊತ್ತಿಲ್ವಾ? ಇಷ್ಟಕ್ಕೂ ಶಾಲಿನಿ ನನಗೆ ಫೋನ್ ಮಾಡಬೇಕಾದ್ರೂ ಅಮ್ಮ ಮಹೇಶ್ ಅಣ್ಣಂಗೆ ಫೋನ್ ಮಾಡ್ಲಾ ಅಂತ ಅಮ್ಮನ ಪರ್ಮಿಷನ್ ಕೇಳ್ದೆ ಎಲ್ಲಿ ಮಾಡ್ತಾಳೆ ಹೇಳು? ಅವಳಿಗಂತೂ ಸ್ವಂತ ಬುದ್ಧಿ ಇಲ್ಲ. ಅಮ್ಮ ಏನು ಹೇಳ್ತಾರೋ ಅದನ್ನೇ ಕೇಳ್ಕೊಂಡು ಬರ್ತಾಳೆ. ಅದು ಬಿಡು, ಹುಡುಗಿ ಮನೆಯವ್ರ ಹತ್ರ ಏನು ಡಿಮ್ಯಾಂಡ್ ಮಾಡಿದ್ರು ಅಮ್ಮ? ಅಯ್ಯೋ, ನಾವೇನು ಕೇಳಲ್ಲ, ನೀವೇ ನಿಮ್ಮ ಮಗಳು ಅಳಿಯಂಗೆ ಏನೇನು ಮಾಡಬೇಕು ಅಂತಿದ್ದೀರೋ ಅದನ್ನೆಲ್ಲ ಮಾಡಿ ಅಂತ ಹೇಳಿ ಎದ್ದು ಬಂದರು ಅಷ್ಟೆ. ಅಣ್ಣ, ಅಮ್ಮಂಗೇನೋ ಬುದ್ಧಿ ಇಲ್ಲ, ಆ ರೀತಿ ಎಲ್ಲ ಮಾತಾಡ್ತಾರೆ. ನಿನಗಾದ್ರೂ ಬುದ್ಧಿ ಬೇಡವಾ? ನೀನು ಏನು ಬೇಡ ಅಂತ ಹೇಳಕ್ಕಾಗ್ತಿರ್ಲಿಲ್ವಾ? ನಾನು ಹೇಳಿದ್ರೆ ಅಮ್ಮ ಕೇಳ್ತಾರ ಮಹೇಶ? ಅಲ್ಲ ಅಣ್ಣ, ಇವತ್ತೆಲ್ಲ ನಾಳೆ ಶಾಲಿನಿಗೂ ಮದುವೆ ಮಾಡಬೇಕು. ಆಗ ಅಮ್ಮ ಎಲ್ಲ ನನ್ನ ನಿನ್ನ ಮೇಲೇನೆ ಹೇರ್ತಾರೆ. ನಾಳೆ ನಮಗೂ ಕಷ್ಟ ಆಗುತ್ತೆ ಅಲ್ವಾ? ಅದನ್ನೆಲ್ಲ ಅವರು ಅರ್ಥ ಮಾಡ್ಕೋಬೇಕು ತಾನೆ. ನೀನು ಶಾಲಿನಿ ಮದ್ವೆಗೆ ಹೋದೆ, ಈಗ ನನ್ನ ಮದುವೆಗೆ ಶಾಲಿನಿಗೆ ಚಿನ್ನದ ಸರ ಮಾಡಿಸ್ಕೊಡು ಅಂತ ಕೂತಿದ್ದಾರೆ. ಇನ್ನೇನು ಮಾಡೋದು? ಹ್ಞೂ ಅಂತ ಹೇಳಿದ್ದೀನಿ. ಅಮ್ಮ ಏನು ಹೇಳಿದ್ರು ಎಲ್ಲದಕ್ಕೂ ಹ್ಞೂ ಅಂದ್ಕೊಂಡು ಬಂದಿರೋದಕ್ಕೆ ನಿನ್ನನ್ನು ಅವ್ರು ಆ ರೀತಿ ಆಟಾಡ್ಸೋದು. ನನ್ನನ್ನು ಯಾಕೆ ಕೇಳಲ್ಲ ಹೇಳು? ನಾನು ಎಲ್ಲದಕ್ಕೂ ಬೈತೀನಿ, ಅವ್ರ ಮಾತನ್ನ ಕಿವಿ ಮೇಲೆ ಹಾಕೊಳ್ಳಲ್ಲ. ಅದಕ್ಕೆ ನನ್ನ ಹತ್ರ ಹೇಗಿರಬೇಕೋ ಆ ರೀತಿ ಇದ್ದಾರೆ ನೋಡು. ಎಲ್ಲ ವಿಚಾರಕ್ಕೂ ನೀನು ಹ್ಞೂ ಅಂತ ಹೇಳಬೇಡ, ಸ್ವಲ್ಪ ಯೋಚನೆ ಮಾಡು. <laughs> ನೀನು ಕೋಪ ಮಾಡ್ಕೋಬೇಡ, ಹೋಗ್ಲಿ ಬಿಡು. ಈಗ ನಾನು ಹೇಳಾಗೋಗಿದೆ, ಇನ್ನೇನು ಮಾಡೋದು, ಮಾಡಿಸ್ಕೊಡ್ತೀನಿ. ಏನೋ ಒಟ್ನಲ್ಲಿ ನೋಡ್ಕೊಂಡು ಮಾಡು ಅಷ್ಟೆ. ಸರಿ ಅಣ್ಣ, ಬಾಯ್ ಬಾಯ್. ಅಣ್ಣಂಗಂತೂ ಅಮ್ಮನ ಬುದ್ಧಿ ಗೊತ್ತಾಗಲ್ಲ ಪಾಪ. ಅದಕ್ಕೆ ನಾನು ಗಂಡನ ಮನೆಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಹಾಗಿರುತ್ತೆ ಹೀಗಿರುತ್ತೆ ಅಂತ ಏನೇನೋ ಕನಸುಗಳನ್ನ ಇಟ್ಕೊಂಡು ಬರ್ತಾರೆ. ಅಮ್ಮ ಹೀಗಾಡ್ತಾರೆ ಅಂತ ಅವ್ರಿಗೇನು ಗೊತ್ತು? ಅಣ್ಣನ ಮದುವೆ ಆದಮೇಲೆ ನಾನಾದರೂ ಒಂದು ವಾರ ಅಲ್ಲೇ ಇದ್ದು ಅಮ್ಮನ ಬುದ್ಧಿ ಹೀಗೆ ಅಂತ ಅದಕ್ಕೆ ಹೇಳಬೇಕು.